ಪ್ರಸ್ತಾಪ ಮಾಡೋದು ಅಂತಂದರೆ ಈಗ ಇತ್ತೀಚೆಗೆ ಮಂಜುನಾಥ ಯಾಕಂದರೆ ನಿಮಗೆ ವಂಶವೃಕ್ಷ ನೋಡಬೇಕು ಆ ನಿಂಗಾ ಬಿನ್ ಜವರಾನ್ ಮೂರು ಜನ ಮಕ್ಕಳಿರ್ತಾರೆ ಮೂರು ಜನ ಒಬ್ಬರು ಮಲ್ಲಯ್ಯ ನೋಡಿ ಇದು ವಂಶವೃಕ್ಷ ಆ ಕಾಲದಲ್ಲಿ ಆಗಿರೋದು ಇದು ವಂಶವೃಕ್ಷ ಈ ವಂಶವೃಕ್ಷದಲ್ಲಿ ಮಲ್ಲಯ್ಯ ಮೊದಲನೇ ಮಗ ಮೈಲಾರಯ್ಯ ಎರಡನೇ ಮಗ ಮೂರನೇ ಮಗ ದೇವರಾಜು ವಂಶವೃಕ್ಷ ಇದನ್ನು ಕೊಡ್ತೀನಿ ನಿಮಗೆ ದಾಖಲಾತಿ ಮಲ್ಲಯ್ಯನಿಗೆ ವಾರಸ್ದಾರ ಇರೋದಿಲ್ಲ ದೇರ್ ಇಸ್ ನೋ ದೇರ್ ಆರ್ ನೋ ಲೀಗಲ್ ಹೇರ್ಸ್ ಅವರು ಪಾವತಿ ಆಗಿಬಿಡ್ತಾರೆ ಮೈಲಾರ್ ಅದೇ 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 ಹೇಳ್ತೀನಿ ಆಮೇಲೆ ಈ ಮೈಲಾರಾಯಿನ ಎಂತಿ ಎರಡನೇ ಮಗ పుట్ట గౌరమ్మ అంతి పుట్ట గౌరమ్మ అవరు మగ ఎం మంజునాథ స్వామి మగ మైలారయణవర మగ ಮಂಜುನಾಥ ಸ್ವಾಮಿ ಮಂಜುನಾಥ ಸ್ವಾಮಿ ದೇವರಾಜು ಮೂರನೇ ಮಗ ಇದಕ್ಕೆ ವಂಶವೃಕ್ಷಕ್ಕೆ ಮೂರು ಜನ ಸೈನ್ ಸೈನ್ ಮಾಡಿದ್ದಾರೆ ಮಲ್ಲಯ್ಯ ಬದುಕಿರುವಾಗಲೇ ಆಗಿದ್ದು ಇದು ವಂಶವೃಕ್ಷ ಮಲ್ಲಯ್ಯ ಗೌರಮ್ಮ ದೇವರಾಜು ಮಂಜುನಾಥ ಸ್ವಾಮಿ ಮೂರು ಜನ ಕೂಡ ಈ ವಂಶವೃಕ್ಷಕ್ಕೆ ಸೈನ್ ಮಾಡಿರ್ತಾರೆ ಅಂದರೆ ವಂಶವೃಕ್ಷ ಸರಿಯಾಗಿದೆ ಅಂತ ಆಯ್ತಲ್ವಾ ಆಮೇಲೆ ವಂಶವೃಕ್ಷದ ಪ್ರಕಾರ ಮಲ್ಲಯ್ಯ ಮೈಲಾರಯ್ಯ ದೇವರಾಜು ಇದಲ್ಲೇ ಖಾತೆ ಬದಲಾವಣೆ ಆಯ್ತಲ್ಲ ಇವನಿಗೆ ಸೈನ್ ಮಾಡಿರೋದು ಇದು ಖಾತೆ ಬದಲಾವಣೆ ಎಷ್ಟನೇ ಹತ್ತು ನಾಲ್ಕು ತೊಂಬತ್ಮೂರರಲ್ಲಿ ಈ ನಮಗೆ ನಾನೂರ ಅರವತ್ನಾಲ್ಕು ಮುನ್ನೂರ ಹದಿನಾರು ಗುಂಟೆ ಇದೆ ಇದನ್ನ ದೇವರಾಜು ಅನ್ನವರಿಗೆ ಖಾತೆ ಮಾಡಿಕೊಡ್ಲಿಕ್ಕೆ ನಮ್ದು ಏನು ವಿರೋಧ ಇಲ್ಲ ಅಂತೇಳಿ ಬರ್ಕೊಡ್ತಾರೆ ಸರ್ಕಾರಕ್ಕೆ ಅದಕ್ಕೆ ಮಲ್ಲೆಯ ಫೋನ್ ಮಾಡಿ ಸೈನ್ ಮಾಡಿರ್ತಾರೆ ಪುಟ್ಗೌರಮ್ಮ ಸೈನ್ ಮಾಡಿರ್ತಾರೆ ಮಂಜುನಾಥ ಸ್ವಾಮಿ ಸೈನ್ ಮಾಡಿರ್ತಾರೆ ಸೇ ದೇವರಾಜ್ ಅವರ ಹೆಸರಿಗೆ ನಾನ್ನೂರ ಅರವತ್ತ್ನಾಲ್ಕು ಸರ್ವೆ ನಂಬರ್ನಲ್ಲಿ ಮೂರು ಎಕರೆ ಹದಿನಾರು ಗುಂಟೇನ ಅವರ ಹೆಸರಿಗೆ ಖಾತೆ ಮಾಡಿಕೊಡ್ಲಿಕ್ಕೆ ನಮ್ಮದೇನು ವಿರೋಧ ಇಲ್ಲ ಯಾಕಂದರೆ ಮಂಜುನಾಥ ಸ್ವಾಮಿ ಹೆಸರು ಕರ್ಕೊಂಡೋಗಿ ಇತ್ತೀಚೆಗೆ ಮಂಜುನಾಥ ಸ್ವಾಮಿ ಕರ್ಕಂಡೋಗಿ ಇತ್ತೀ ಇತ್ತೀಚೆಗೆ ದೇವರಾಜ್ ಅವರು ನಮ್ಮ ನಮ್ಗೆ ಅಕ್ಕಿದೆ ಈ ಜಮೀನ್ ಮೇಲೆ ಅಂತೇಳಿ ಹೋಗ್ಬಿಟ್ಟಿದ್ದಾರೆ ಯಾಕಂತಂದರೆ ಅವ್ರಿಗೆ ಮಾಡಿಬಿಟ್ಟಿದ್ರು ಇವ್ರಿಗೆ ಆಗಲೇ ನಾಲ್ಕು ಎಕರೆ ಜಮೀನು ಕೊಟ್ಬಿಟ್ಟಿದ್ರು ಆಗಲೇ ಇವರು ಸೊ ಅದಕ್ಕೋಸ್ಕರ ಬರ್ಕೊಟ್ರು ಇವ್ರಿಗೆ ಸೈನ್ ಮಾಡಿದ್ದಾರೆ ಇವರು ಮೂರು ಜನ ನಾವು ಮಾಡಿಸಿರೋದೆಲ್ಲ ಇದು ಇಷ್ಟೆಲ್ಲ ಇದ್ರೂ ಕೂಡ ಸುಳ್ಳು ಹೇಳೋದ್ರಲ್ಲಿ ಏನು ಬಿಜೆಪಿಯವರು ಆಮೇಲೆ ಅವ್ರ ಹೆಸರಿಗೆ ಪಾಣಿನೂ ಕೂಡ ಬರ ಮಾಡಿದ್ದಾರೆ ದೇವರಾಜ ಹೆಸರಿಗೆ ಒಂದು ಮಾಡಿ ಮಾಡಲಿಕ್ಕೆ ಇವರು ಸರ್ಕಾರಕ್ಕೆ ಅರ್ಜಿ ಬರೆದಿದ್ದಾರೆ ನಮ್ದು ಏನು ತಕರಾರಿಲ್ಲ ಮಾಡಿಕೊಡಿ ಅಂತ ಆಮೇಲೆ ಪಾಣಿ ಎಲ್ಲ ಅವನ ಹೆಸರು ಬಂದಿದೆ ಆಮೇಲೆ ಜೆ ದೇವರಾಜು ಎನ್ನುವವರ ಹೆಸರಿಗೆ ಖಾತೆ ಮಾಡಿ ಖಾತೆ ಮಾಡಿಕೊಡಲು ಈ ಮೇಲಿನ ಎಲ್ಲರೂ ಸಹಿ ಮಾಡಿ ಹೇಳಿಕೆ ಕೊಟ್ಟಿದ್ದಾರೆ ಹೇಳಿಕೆಯಲ್ಲಿ ಹೀಗೆ ಬರೆಯಲಾಗಿದೆ ಮೈಸೂರು ತಾಲೂಕು ಕಸಬಾ ಹೋಬಳಿ ರಾಜಸ್ವ ನಿರೀಕ್ಷಕರ ರೂಬು ರೂಬು ಡಿಟೋ ಮೈಸೂರು ಸಿಟಿ ಗಾಂಧಿನಗರ ಎಂಟನೇ ಕ್ರಾಸ್ ಮನೆ ನಂಬರು ನಾಲ್ಕು ಸಾವಿರದ ಮೂವತ್ತೆಂಟರ ನಿವಾಸಿಗಳಾದಂಥ ಲೇಟ್ ನಿಂಗಯ್ಯ ಬಿನ್ ಜೌರಾ ಅವರ ಮೊದಲನೇ ಮಗ ಮಲ್ಲಯ್ಯ ಮತ್ತು ಲೇಟ್ ಹೆಂಡತಿ ಎಂಟಿ ಪುಟ್ಟಗೌರಮ್ಮ ಹಾಗೂ ಮಗ ಎಂ ಮಂಜುನಾಥ ಸ್ವಾಮಿ ಆದ ನಾವುಗಳು ಏಳಿ ಬರಿಸಿದ ಏಳಿಕೆ ಇದು ದಾಖಲಾತಿ ಆ ಕಾಲದಲ್ಲಿ ಆಮೇಲೆ ಮಾಡ್ಕೊಂಡಿದ್ದಾರೆ ಮೈಸೂರು ತಾಲೂಕು ಕಸಬಾ ಬಳಿ ಕೆಸರೆ ಗ್ರಾಮದ ಸರ್ವೆ ನಂಬರ್ ನಾನ್ನೂರ ಅರವತ್ನಾಲ್ಕರ ಮೂರು ಎಕರೆ ಹದಿನಾರು ಗುಂಟೆ ಜಮೀನುಗಳಿಗೆ ಖಾತೆ ಮಾಡಿಕೊಡಲು ಲೇಟ್ ನಿಂಗಾ ಬಿನ್ ಜವರಾರವರ ಮೂರನೇ ಮಗ ದೇವರಾಜು ನಮೂನೆ ಮೂಲಕ ಅರ್ಜಿ ಸಲ್ಲಿಸಿರುವುದು ಸರಿಯಷ್ಟೇ ಸದರಿ ಜಮೀನು ನಿಂಗಾಬಿನ್ ಜವರಾರವರಿಗೆ ಸೇರಿದ್ದು ಅವರು ಪೌತಿಯಾಗಿ ನಮಗಳಿಗೆ ಸದರಿ ಜಮೀನಲ್ಲಿ ಭಾಗ ಬರಬೇಕಾಗಿರುವುದಿಲ್ಲ ಈಗಾಗಲೇ ನಾವು ನಾನ್ನೂರ ಅರವತ್ತೆರಡು ಸರ್ವೆ ನಂಬರ್ ನಾನ್ನೂರ ಅರವತ್ತೆರಡರಲ್ಲಿ ನಾಲ್ಕು ಎಕರೆ ಜಮೀನನ್ನು ಪುಟ್ಟಮ್ಮ ಎನ್ನುವರಿಗೆ ಮಾರಿರುತ್ತೇವೆ ಆದ್ದರಿಂದ ಅರ್ಜಿದಾರರಾದ ಕೆ ದೇವರಾಜುರವರಿಗೆ ಜೆ ದೇವರಾಜುರವರಿಗೆ ಸದರಿ ಜಮೀನುಗಳನ್ನು ಖಾತೆ ಮಾಡುವುದರಲ್ಲಿ ನಮ್ಮಗಳ ತಕರಾರು ಏನೂ ಇರುವುದಿಲ್ಲವೆಂದು ಹೇಳಿ ಬರೆಯಿಸಿದ ಹೇಳಿಕೆ ಓದಿಸಿ ಕೇಳಿ ಸರಿ ಎಂದು ಒಪ್ಪಿ ರುಜು ಮಾಡಿರುತ್ತೇವೆ ಮಲ್ಲಯ್ಯ ಗೌರಮ್ಮ ಇಬ್ಬರು ಕನ್ನಡದಲ್ಲಿ ಸಹಿ ಮಾಡಿರುತ್ತಾರೆ ಮಲ್ಲಯ್ಯ ಒಂದನೇ ಮಗ ಮೈಲಾರ ನೆಂಟಿ ಎರಡನೇ ಪುಟ್ ಪುಟ್ ಗೌರಮ್ಮ ಎರಡನೇ ಮಗನೆಂಡ್ತಿ ಆಮೇಲೆ ಎರಡನೇ ಮಗನ ಮಗ ಎಂ ಮಂಜುನಾಥ ಸ್ವಾಮಿ ಇಂಗ್ಲೀಷ್ನಲ್ಲಿ ಸಹಿ ಮಾಡಿರುತ್ತಾರೆ ಇದರ ಆಧಾರದ ಮೇಲೆ ಜೆ ದೇವರಾಜ್ ಅವರ ಹೆಸರಿಗೆ ಜಮೀನುಗಳು ಅದರಿಂದ ಬಿ ಅದರಿಂದ ಬಿಜೆಪಿ ಹೇಳೋದ್ರಲ್ಲಿ ಯಾವುದೇ ಸತ್ಯಾಂಶ ಇಲ್ಲ ಮಂಜುನಾಥ ಸ್ವಾಮಿನ ಪಾಪ ಈಗ ಮಲ್ಲಿಕಾರ್ಜುನ ಸ್ವಾಮಿ ತಗೊಂಡಿರೋದು ಯಾವಾಗ ಎರಡು ಸಾವಿರದ ನಾಲ್ಕು ಈಗ ಯಕ್ಷ್ಮಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತು ವರ್ಷಗಳಲ್ಲಿ ತಕರಾರು ಮಾಡಿದ್ದ ಅವರು ಅವರೇ ಬರ್ಕೊಟ್ಬಿಟ್ಟಿರೋದು ಈಗ ಎತ್ತು ಕಟ್ಟಿ ಬಿ ಜೆ ಪಿಯವರು ರಾಜಕೀಯ ಮಾಡ್ತಾ ಇದಾರೆ ನಾಚಿಕೆ ಆಗಲ್ಲ ಅವ್ರಿಗೆ ಹಾ ಮನ ಮರ್ಯಾದೆ ಏನಾದ್ರು ಇದೆಯಾ ಅವರಿಗೆ ಆ ಮಂಜುನಾಥ ಸ್ವಾಮಿಗೆ ಎತ್ಕಟ್ಟಿ ಅವರೇ ಸೈನ್ ಮಾಡಿದ್ದಾರೆ ಇಲ್ಲಿ ಇಂಗ್ಲೀಷ್ನಲ್ಲಿ ಸೈನ್ ಮಾಡಿದ್ದಾರೆ ಮಂಜುನಾಥ ಸ್ವಾಮಿ ಅಂತ ಅವ್ರ ಕಲ್ಲಿ ಎತ್ಕಟ್ಟಿ ನಮಗೂ ಬರಬೇಕು ಅದರಲ್ಲಿ ಭಾಗ ಅಂತ ಈಗ ಎಳಿಸಿದಾರಲ್ಲ ಇಪ್ಪತ್ತು ವರ್ಷಗಳ ನಂತರ ಇವ್ರಿಗೇನಾದ್ರೂ ಮನ ಮರ್ಯಾದೆ ಇದೆಯಾ ಇಟ್ ಕ್ಲಿಯರ್ಲಿ ಶೋ ವರ್ಷದ ಮೇಲೆ ಸುಳ್ಳು ಹೇಳಿ ಅವರನ್ನ ಚಿತಾವಣೆ ಮಾಡಿ ಎತ್ ಕಟ್ಟಿ ಕೈಲಿ ಸ್ಟೇಟ್ಮೆಂಟ್ ಕೊಡಿಸಿದಾರಲ್ಲ ಇಟ್ ಶೋಸ್ ಅವರು ಹತಾಶ್ರಾಗಿ ರಾಜಕೀಯ ಮಷಿ ಬಳಿಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಇದು ಒಂದು ನಿದರ್ಶನ ಆಮೇಲೆ ಇದೆಲ್ಲ ಮ್ಯುಟೇಷನ್ ಎಲ್ಲ ಆಗಿದೆ ಇದನ್ನು ಕೂಡ ದಾಖಲಾತಿ ಕೊಡ್ತೀವಿ ನಿಮಗೆ ಈ ಈ ಹೇಳಿಕೆ ಮೇಲೆ ಮ್ಯೂಟೇಶನ್ ಆಗಿರೋದು ಇವರು ಈ ಹೇಳಿಕೆ ಕೊಟ್ಟರಲ್ಲ ಸರ್ಕಾರಕ್ಕೆ ಬರ್ಕೊಟ್ರಲ್ಲ ಆ ಹೇಳಿಕೆ ಮೇಲೆ ಇದು ಮ್ಯೂಟೇಶನ್ ಆಗಿರೋದು ನಮಗೆ ಎಕರೆ ಬಂದ್ಬಿಟ್ಟಿದೆ ನಾನ್ನೂರ ಅರವತ್ನಾಲ್ಕು ಸರ್ವೆ ನಂಬರ್ ನಾನ್ನೂರ ಅರವತ್ನಾಲ್ಕು ಮೂರು ಎಕರೆ ಹದಿನಾರು ಗುಡ್ನಲ್ಲಿ ನಮಗೇನು ಹಕ್ಕಿಲ್ಲ ನೀವು ಮ್ಯೂಟೇಶನ್ ಮಾಡಿ ಇವನ್ ಪ ಹೆಸರಿಗೆ ಖಾತೆ ಮಾಡಿಕೊಡಬಹುದು ದೇವರಾಜ್ ಹೆಸರಿಗೆ ಖಾತೆ ಮಾಡಿಕೊಡಬಹುದು ಅಂತ ಬರ್ಕೊಂಡಿದ್ದಾರೆ ಆ ಫ್ಯಾಮಿಲಿನಲ್ಲಿ ಇವತ್ತಿಗೆ ಇಪ್ಪತ್ತು ವರ್ಷದಿಂದ ಜಗಳ ಇಲ್ಲದ ಕಡೆ ಜಗಳ ಉಂಟು ಹೋಗಿದ್ದಾರಲ್ಲ ಇವರು ಇವ್ರಿಗೇನಾದ್ರೂ ಮಾನ ಮರ್ಯಾದೆ ಇದೆಯಾ ಹಾಂ ಅವ್ರು ಅನ್ಯೋನ್ಯವಾಗಿದ್ದವ್ರ ಮನೆಯಲ್ಲಿ ಎತ್ ಕಟ್ಟಿ ಆ ಮಂಜುನಾಥ ಸ್ವಾಮಿ ಕೈಲಿ ಹೇಳಿಕೆ ಕೊಡ್ಸಕ್ಕೆ ಹೋಗಿದಾರಲ್ಲ ಡಿ ಸಿ ಭೇಟಿ ಮಾಡಿಸಿ ಮೈಸೂರಿನ ಡಿ ಸಿ ಮಾಡಿಸಿ ನಮಗೆ ನನಗೂ ಹಕ್ಕಿದೆ ಅಲ್ಲಿ ಅಂತ ಹೇಳ್ತಾರಲ್ಲ ಇಂಥ ಏನಂತ ಕರೀರಿ ಇವರಿಗೆ ಶಕುನಿ ಶಕುನಿ ಶಕುನಿ

ಮೇಲೆ ಇವ್ರ ಹೆಸರಿಗೆ ಪಾಣಿ ಆಗಿದೆ ಯುವರಾಜ್ ಅವರ ಹೆಸರು ಭೌತಿಕ ಖಾತೆ ತೆಗೆದು ಇವರ ಹೆಸರಿಗೆ ಆಗಿದೆ ಆಮೇಲೆ ಮಾನ್ಯ ಅಧ್ಯಕ್ಷರೇ ಇದಾದ್ಮೇಲೆ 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 ಮೂಡಾದವರು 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 ಈ ಜಮೀನನ್ನು ನಾನ್ನೂರ ಅರವತ್ನಾಲ್ಕು ಮೂರು ಎಕರೆ ಹದಿನಾರು ಗುಂಟಿನ ತೊಂಬತ್ತೆರಡನೇ ಇಶ್ಯೂನಲ್ಲಿ ಪ್ರಿಮಿನಲ್ ನೋಟಿಫಿಕೇಶನ್ ಇಶ್ಯೂ ಮಾಡ್ತಾರೆ ಅಕ್ವೈರ್ ಮಾಡಿಕೊಂಡು ಸೈಟ್ ಮಾಡಲಿಕ್ಕೋಸ್ಕರ ತೊಂಬತ್ತ ಏಳರಲ್ಲಿ ಫೈನಲ್ ನೋಟಿಫಿಕೇಶನ್ ಆಗುತ್ತೆ ಯಾಕಂದ್ರೆ ಈ ಪಿಯವರು ಮತ್ತೆ ಜೆ ಡಿ ಎಸ್ನವರು ಏನು ಹೇಳ್ತಾರೆ ಅಂತಂದ್ರೆ ಅರ್ಜಿನೇ ಕೊಡದೆ ಡಿನೋಟಿಫೈ ಆಗ್ಬಿಟ್ಟದೆ ಆಗ ತೊಂಬತ್ತ ತೊಂಬತ್ತಾರು ತೊಂಬತ್ತೇಳರಲ್ಲಿ ಮಂತ್ರಿಯಾಗಿದ್ದವರು ಆಗಿದ್ದವರು ಬಚ್ಚೇಗೌಡರು ಅರ್ಜಿ ದೇವರಾಜ್ ಎನ್ನವರು ಹದಿಮೂರು ಎಂಟಲ್ಲ ಹದಿಮೂರು ಎಂಟು ತೊಂಬತ್ತಾರರಲ್ಲಿ ಒಂದು ಅರ್ಜಿ ಕೊಡ್ತಾರೆ ನೈಂಟಿ ಸಿಕ್ಸ್ ಸಿಕ್ಸ್ನಲ್ಲಿ ಒಂದು ಅರ್ಜಿ ಕೊಡ್ತಾರೆ ಏನಂತ ಅರ್ಜಿ ಕೊಡ್ತಾರೆ ಅಂತಂದರೆ ನನಗೆ ಮೈಸೂರು ತಾಲೂಕು ಕಸಬಾ ಹೋಬಳಿ ಕೆಸರೆ ಗ್ರಾಮದ ಸರ್ವೆ ನಂಬರ್ ನಾನ್ನೂರ ಅರವತ್ತೆರಡು ರಲ್ಲಿ ಮೂವತ್ತೇಳು ಗುಂಟೆ ಮತ್ತು ಸರ್ವೆ ನಂಬರ್ ನಾನ್ನೂರ ಅರವತ್ನಾಲ್ಕರಲ್ಲಿ ಮೂರು ಎಕರೆ ಹದಿನಾರು ಗುಂಟೆ ಕುಷ್ಕಿ ಜಮೀನು ಒಟ್ಟು ಎಕರೆ ಹದಿಮೂರು ಗುಂಟೆ ಕುಷ್ಕಿ ಜಮೀನು ನನ್ನ ತಂದೆಯವರಿಂದ ಪಿತ್ರಾರ್ಜಿತವಾಗಿ ಬಂದಿದ್ದು ದೇವರಾಜ್ ಇದು ಪಿತ್ರಾರ್ಜಿತವಾಗಿ ಬಂದಿದ್ದು ಹಾಲಿ ನನ್ನ ಸ್ವಾಧೀನ ಅನುಭವದಲ್ಲಿದ್ದು ನಾನು ಸದರಿ ಜಮೀನನ್ನು ನಂಬಿ ಕೃಷಿಯಿಂದ ಜೀವನ ಜೀವನ ನಿರ್ವಹಣೆ ಮಾಡುತ್ತಿದ್ದೇನೆ ಮೇಲ್ಕಂಡ ಜಮೀನು ಬಿಟ್ಟು ನನಗೆ ಬೇರೆ ಎಲ್ಲಿಯೂ ಸಹಿತ ಯಾವುದೇ ವಿಧವಾದ ಜಮೀನು ಒಗೆಯದೇ ಇರುವುದಿಲ್ಲ ನನಗೆ ನಾಲ್ಕು ಜನ ಗಂಡು ಮಕ್ಕಳಿದ್ದು ಅವರೆಲ್ಲರೂ ನಿರುದ್ಯೋಗಿಗಳಾಗಿರುತ್ತಾರೆ ಪ್ರಸ್ತಾವಿತ ಕುಷ್ಕಿ ಜಮೀನನ್ನು ಸುಮಾರು ಹತ್ತು ಹುಣಸೆ ಮರ ಮಾವಿನ ಮರಗಳು ಹನ್ನೆರಡು ವಂಗೆ ಮರ ಸುಮಾರು ಇಪ್ಪತ್ತೈದು ಹತ್ತು ವರ್ಷದ ತೆಂಗಿನ ಮರ ಸುಮಾರು ಹನ್ನೆರಡು ಇರುತ್ತವೆ ಸದರಿ ಜಮೀನನ್ನು ತಾವುಗಳೇನಾದರೂ ನಗರಾಭಿವೃದ್ಧಿ ಪ್ರಾಧಿಕಾರದ ಬಡಾವಣೆಯ ಉದ್ದೇಶಕ್ಕಾಗಿ ಭೂಸ್ವಾಧೀನ ನಡುವೆ ನಡೆದಿದ್ದು ಪತ್ರದಲ್ಲಿ ಸ್ವಾಧೀನದಿಂದ ಕೈಬಿಟ್ಟು ನಾವುಗಳು ಕೃಷಿ ಜಮೀನನ್ನು ಮುಂದುವರಿಸಲು ಅವಕಾಶ ಮಾಡಿಕೊಡಬೇಕೆಂದು ಪ್ರಾರ್ಥಿಸುತ್ತೇನೆ ಇದು ಅರ್ಜಿ ದೇವರಾಜು ಆಗ ಬಚ್ಚೇಗೌಡರು ಬಿ ಎನ್ ಬಚ್ಚೇಗೌಡರು ಆಮೇಲೆ ಇದ್ರ ಮೇಲೆ ಫೈಲ್ ಎಲ್ಲ ಪುಟಪ್ ಆಗಿ ಆಗತ್ತೆ ಆಗ ಡಿನೋಟಿಫಿಕೇಶನ್ ಮಾಡಲಿಕ್ಕೆ ಒಂದು ಸಮಿತಿ ಇರ್ತದೆ ಸುಬ್ರಹ್ಮಣ್ಯ ಬಾಲ ಸುಬ್ರಹ್ಮಣ್ಯ ಹೆಸರಿನಲ್ಲಿ ನೋಡಿ ಅದು ಕೊಡಿ ಬಾಲಸುಬ್ರಹ್ಮಣ್ಯ ಸುಬ್ರಹ್ಮಣ್ಯ ಇನ್ನೊಬ್ರು ಡೆವಲಪ್ಮೆಂಟ್ ಬಾಲಸುಬ್ರಹ್ಮಣ್ಯನ್ ವಿ ಬಾಲಸುಬ್ರಹ್ಮಣ್ಯನ್ ನಿಮಗೆ ಗೊತ್ತಿರಬಹುದು ಆ ಕಾಲದಲ್ಲಿ ಕಂದಾಯ ಸೆಕ್ರೆಟರಿ ಆಗಿದ್ರು ಸೆರಿಕಲ್ಚರ್ ಅಲ್ಲಿದ್ರು ಕಂದಾಯದಲ್ಲಿದ್ದರು ಆಮೇಲೆ ಇವೆಲ್ಲ ಒತ್ತುವರಿ ಓಲ್ಡ್ನೆಲ್ಲ ಮಾಡಲಿಕ್ಕೆ ಅವರೇ ಅವರ ಅಧ್ಯಕ್ಷತೆಯಲ್ಲಿ ಮಾಡಿದ್ದು ಖಡಕ್ ಆಫೀಸರ್ ಗುಡ್ ಆಫೀಸರ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ಇತ್ತು ಇದು ಮೀಟಿಂಗ್ ಪ್ರೊಸೀಡಿಂಗ್ಸು ಬಾಲಸುಬ್ರಹ್ಮಣ್ಯನ್ ಪ್ರಿನ್ಸಿಪಾಲ್ ಸೆಕ್ರೆಟರಿ ಟು ಗೌರ್ಮೆಂಟ್ ಲೆವೆನ್ಯೂ ಡಿಪಾರ್ಟ್ಮೆಂಟ್ ವಿ ಗೋವಿಂದರಾಜ್ ಸೆಕ್ರೆಟರಿ ಟು ಟು ಗೌರ್ಮೆಂಟ್ ಅರ್ಬನ್ ಡೆವಲಪ್ಮೆಂಟ್ ಕೆ ಎಂ ತಮ್ಮಯ್ಯ ಅಡಿಷನಲ್ ಸೆಕ್ರೆಟರಿ ಟು ಗೌರ್ಮೆಂಟ್ ಲಾ ಡಿಪಾರ್ಟ್ಮೆಂಟ್ ಇವರು ಮೂರು ಜನ ದೇಶದಲ್ಲಿ ಒಂದು ಕಮಿಟಿ ಇರ್ತದೆ ಅವರು ಮೀಟಿಂಗ್ ಮಾಡಿ ಆಗ ಮೀಟಿಂಗ್ ಮಾಡಿ ಒಂಬತ್ತೆಂಟರಲ್ಲಿ

to Drop the acquisition proceedings in respect of land mentioned above since this land is situated at one end, one end of the scheme. One end of the scheme. One end of the scheme. Further, it noted that in this land, the Karnataka Urban Water Supply and Drainage Board has not prepared any major plan. For their scheme, no plans have been prepared for Me Mela Medapura water supply scheme. Also, the, land. Huh? the final notification was issued during April 1992 and August no, sorry, 1997, August for acquisition of the land by Muda. For its scheme. The award has been passed. No award. No, uh, no, award has been passed. no award has been passed yet. In view of the fact that if the land is denotified, the scheme will not get suffered and no award has been passed. And also the KUWS and has not prepared any major plan in the land and committee, accepted the resolution of the MUDA and recommended. ಫಾರ್ ಮೂಡಾದವರು ನಿರ್ಣಯ ಮಾಡಿ ಕಳಿಸಿರ್ತಾರೆ ಅದರ ಆಧಾರದ ಮೇಲೆ ಇವರು ಈ ಕಮಿಟಿಯವರು ತೀರ್ಮಾನ ತಗೊಂಡ ನಾವು ಮಾಡಿದ್ವಾ ಆಮೇಲೆ ಇದ್ರ ಜೊತೆಗೆ ಇನ್ನೂ ಈ ಕೆಸರೆ ನಾನೂರ ಅರವತ್ನಾಲ್ಕು ನಾನೂರ ಅರವತ್ತೆರಡು ಸೊತೆಗೆ ಇನ್ನೂ ಹದಿನೆಂಟು ಪ್ರಕರಣಗಳನ್ನು ಬಿಟ್ಬಿಡ್ತಾರೆ ರಾಜ್ಯದ ಬೇರೆ ಬೇರೆ ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲಿ ಒಟ್ಟು ಹದಿಮೂ ಹತ್ತೊಂಬತ್ತು ಪ್ರಕರಣಗಳು ಅದರಲ್ಲಿ ಇದು ಒಂದು ಅದು ನೋಡಿ ಅದು ಇದರಲ್ಲೇ ಎರಡು ಜಾಗ ोटिफिकेशन मेजरींगोर एक इन सर्वे नंबर फोर्सटी टू अंड फोर सिक्सटी फोर 462 केसरे 464 मैसूर यूडी फोर नई नईन 499 ईबी 96 ಅವರೇ ರೆಕಮೆಂಡ್ ಮಾಡಿರೋದು ಬಾಲಸುಬ್ರಹ್ಮಣ್ಯ ಅವರ ಅಧ್ಯಕ್ಷತೆಯಲ್ಲಿ ಇದ್ದಂತ ಕಮಿಟಿ ರೆಕಮೆಂಡ್ ಮಾಡಿರೋದು ಆನ್ ದಿ ಬೇಸಿಸ ಮೂಡಾದವರ ಪ್ರಕಾರ ಮಾಡಿದ್ದಾರೆ